Friends, good evening. ಇವತ್ತು ನಾವಿದ್ದೀವಿ S M V T railway ಸ್ಟೇಷನಲ್ಲಿ. So ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ goa ಗೆ ಹೋಗ್ತಾ ಇದ್ದೀವಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಹೇಳಿ. ಆಲ್ರೆಡಿ ಈಗ ಟೈಮ್ ಬಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ನಮ್ಮ ಟ್ರೈನ್ ಆಲ್ರೆಡಿ ರೆಡಿ ಇದೆ, ಎಂಟೂವರೆಗೆ ಇಲ್ಲಿಂದ ಹೊರಡುತ್ತೆ. ಸೊ ಬನ್ನಿ goa ಗೆ ಹೋಗೋಣ, ಜರ್ನಿ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇನ್ನು ನಾವು ಬುಕ್ ಮಾಡ್ಕೊಂಡಿದ್ದು two A C, very comfortable ಅಂತ ಹೇಳ್ಬೋದು. ಮತ್ತು ರಾತ್ರಿ ಊಟಕ್ಕೆ ನಾವು ಮನೆಯಿಂದನೇ ರೆಡಿ ಮಾಡ್ಕೊಂಡು ಹೋಗಿದ್ವಿ, ಅಮ್ಮ ರೆಡಿ ಮಾಡಿಕೊಟ್ಟಿದ್ರು. ಸೊ ಊಟನ ಮುಗಿಸಿ ಟೈಮ್ ಆಲ್ರೆಡಿ ಒಂದು ಹತ್ತುವರೆ ಆಗಿತ್ತು. ಸೊ ಮಲ್ಕೋತಾ ಇದ್ದೀವಿ. ಇದು ನೋಡಿ ಮಾರ್ನಿಂಗ್ ವ್ಯೂ ಎಷ್ಟು ಚೆನ್ನಾಗಿ ಅನಿಸ್ತಾ ಇತ್ತು ಅಂದರೆ, goa ಗೆ ಟ್ರೈನಲ್ಲಿ ಹೋಗೋ ಮಜಾನೇ ಬೇರೆ. ಈ ಟೂನಲ್ಸ್ ಎಲ್ಲ ನೋಡುವಂಥದ್ದು, ವ್ಯೂ ನೋಡುವಂಥದ್ದು, ದೂದ್ ಸಾಗರ್ ನೋಡುವಂಥದ್ದು ಎಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನು ಮಾರ್ನಿಂಗ್ ನಾವು ಫ್ರೆಶ್ನಪ್ ಆಗಿ ತಿಂಡಿನೂ ಸಹ ನಾವು ಇಲ್ಲಿಂದನೇ ತೊಗೊಂಡೋಗಿದ್ವಿ, ಅಮ್ಮ ಮಾಡಿಕೊಟ್ಟಿದ್ರು. ಸೊ ತಿಂಡಿನೂ ಆರಾಮಾಗಿ ಮುಗಿಸಿ ಹಾಗೆ ನಮ್ಮ ಹಳೆಯ ನೆನಪುಗಳನ್ನ ಮೆಲ್ಕಾಕ್ತಾ ಕೂತಿದ್ವಿ. ಲಾಸ್ಟ್ ಟೈಮ್ goa ಗೆ ಬಂದಾಗ ಹೇಗಿತ್ತು ಎಲ್ಲ ನೆನ್ಪು ಮಾಡ್ಕೋತಾ ಇದ್ವಿ. ಸೊ ಅಷ್ಟರಲ್ಲಾಗಲೇ ಟೆನ್ ಥರ್ಟಿ ಆಯಿತು, ನಾವು goa ನ ರೀಚ್ ಆದ್ವಿ. ಇನ್ನು ಪ್ರತಿ ಸರಿ ನಾವು goa ಗೆ ಟ್ಯಾಕ್ಸಿಲಿ ಹೊರ್ಟೋಗ್ತಾ ಇದ್ವಿ bagabeach ಹತ್ರ. ಬಟ್ ಈ ಸರಿ ಬಸ್ಸಲ್ಲಿ ಒಂದ್ಸರಿ ಹೋಗೋಣ, ಟ್ಯಾಕ್ಸಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ, ಸೊ ಬಸ್ಸಲ್ಲೂ ಹೋಗ್ಬೋದು ಅಂತ ಹೇಳಿದ್ರು. ಟ್ರೈ ಮಾಡೋಣ ಅಂತ ಹೋದ್ವಿ. ಮೂರು ಬಸ್ನ ನಾವು ಚೇಂಜ್ ಮಾಡಬೇಕಾಗತ್ತೆ. ಒಂದು ರೈಲ್ವೆ ಸ್ಟೇಷನ್ನಿಂದ ಮಡ್ಗಾಂವ್, ಮಡ್ಗಾವಿಂದ ಪಂಜಿಮ್, ಪಂಜಿಮಿಂದ ಬಾಗಾ. ಇನ್ನು ನಾವು ರೂಮ್ನ ಬೀಚ್ ಪಕ್ಕನೇ ಮಾಡ್ಕೊಂಡಿದ್ವಿ. ನೋಡಿ, ನಾವು ರೂಮಿಂದ ಆರಾಮಾಗಿ ಬೀಚ್ ನೋಡ್ಬೋದು. ಹಾಗೆ ಈವ್ನಿಂಗ್ ಬೀಚ್ ವಾಕ್ ಹೋಗಿದ್ವಿ. ಈವ್ನಿಂಗ್ ಆಲ್ರೆಡಿ ತುಂಬ ಜನ ಬಂದಿದ್ದರು. ಎಲ್ಲ ಸಂಜೆ ಪಾರ್ಟಿಗೆಲ್ಲ ರೆಡಿ ಆಗ್ತಾ ಇತ್ತು. ಸೈಡ್ ಔಟ್ಲೆಟ್ಸ್ ಎಲ್ಲ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ಆ ಸನ್ಸೆಟ್ ಎಲ್ಲ ನೋಡೋದಕ್ಕೆ ಆ ಟೈಮಲ್ಲಿ. ನೈಟ್ ವ್ಯೂ ನೋಡಿ, ಬೀಚು ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ಅಂತ. ಇನ್ನು ಬೀಚಲ್ಲಿ ಸೆಲೆಬ್ರೇಷನ್ಗೆ ಇನ್ನೂ ಟೈಮ್ ಇತ್ತು ಹನ್ನೆರಡು ಗಂಟೆಗೆ. ಸೊ ಹಾಗಾಗಿ bagabeachಲ್ಲಿ ಸ್ಟ್ರೀಟ್ ವಾಕ್ ಅಂತೂ ಸಕ್ಕತ್ತಾಗಿರುತ್ತೆ, ಅಲ್ಲಿ ಹೋಗಿದ್ವಿ. ಯಾವ ಫಾರಿನ್ಗೂ ಕಡಿಮೆ ಇರಲ್ಲ, ಅಷ್ಟು ಚೆನ್ನಾಗಿ ಅನಿಸುತ್ತೆ.
ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಈ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆಯದನ್ನು ತರಲಿ ಅಂತ ಹೇಳ್ತಾ ನೋಡಿ ಇಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ತುಂಬ ಚೆನ್ನಾಗಿತ್ತು. ಆ ಕ್ರ್ಯಾಕರ್ಸ್ ಬ್ಲಾಸ್ಟ್ ಮಾಡ್ತಾ ಇದ್ದಂತೂ ತುಂಬ ಚೆನ್ನಾಗಿತ್ತು. ನಾವು ಸಖತ್ ಎಂಜಾಯ್ ಮಾಡಿದ್ವಿ. ನಂತರ ನಾವು ರೂಮಿಗೆ ವಾಪಸ್ಸಾದ್ವಿ. ಇನ್ನು ಅರ್ಲಿ ಮಾರ್ನಿಂಗ್ ನಾವು ಬೇಗ ಎದ್ದು ಬೀಚ್ ಹತ್ರನೇ ಬಂದ್ವಿ, ಯಾಕಂದರೆ ಮಾರ್ನಿಂಗ್ ವ್ಯೂ ಚೆನ್ನಾಗಿರುತ್ತೆ. ಇನ್ನು ನಮ್ಮ ನೆಕ್ಸ್ಟ್ ಪ್ಲ್ಯಾನ್ ಬಂದು ಏನಿಲ್ಲ, ತ್ರೀ ಡೇಸು ಬಾಗಾ ಬೀಚಲ್ಲೇ ಇರಬೇಕು ಅಂತ ಡಿಸೈಡ್ ಮಾಡಿದ್ವಿ. ಯಾಕಂದರೆ goaನ ನಾವು ನೋಡಿದ್ದೀವಿ ಆಲ್ಮೋಸ್ಟ್ ಎಲ್ಲನೂ. ಬೀಚಿಂದ ಡೈರೆಕ್ಟಾಗಿ ನಾವು ರೂಮಿಗೆ ಬಂದು ಟೂ ವೀಲರ್ನ ರೆಂಟಿಗೆ ತೊಗೊಂಡು ಅಲ್ಲಿಂದ ನಾವು ನಾರ್ತ್ goa ಕಡೆಗೆ ಹೋಗ್ತಾ ಇದ್ದೀವಿ. ಹೋಗಬೇಕಾದ್ರೆ ಹಾಗೆ ಆನ್ the way places ಎಲ್ಲ ನೋಡಿಕೊಂಡು ನಮಗೆ ಪರಿಚಯದವ್ರು ಸಿಕ್ಕಿದ್ರು, ಮಾತಾಡಿಸ್ಕೊಂಡು ಹಾಗೆ ಹೋಗ್ತಾ ಇದ್ದೀವಿ. ನಾವೀಗ ಬಂದಿರೋದು ನಾರ್ತ್ goaದಲ್ಲಿರುವಂಥ ಡಾಲ್ಫಿನ್ ಶೋಗೆ. ಸೊ ಈ ಬೋಟ್ ರೈಡ್ ನಮಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಇಲ್ಲಿ ಡಾಲ್ಫಿನ್ ಶೋ ಅಂದರೆ ಅಂಥ ಶೋ ಏನೂ ಕಾಣಿಸಲ್ಲ, ಅಲ್ಲಲ್ಲಿ ಡಾಲ್ಫಿನ್ಗಳು ಕಾಣಿಸುತ್ತೆ. ಸೊ ಅದೇ ಡಾಲ್ಫಿನ್ ಶೋ, ಬನ್ನಿ ನೋಡೋಣ. ಸೊ ನಾವು ಹೋದಾಗ ನಮಗೊಂದು ಐದು ಡಾಲ್ಫಿನ್ಗಳು ಕಾಣಿಸ್ತು ಅಷ್ಟೇ, ಬಟ್ ಅದು ವೀಡಿಯೋದಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಇನ್ನು ಈ ಒಂದು ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಇದು goaದ ಸೆಂಟ್ರಲ್ ಜೈಲ್ ಮ್ಯೂಸಿಯಮ್ಮು. ಸೊ ಇದಕ್ಕೆ ನಾವು ಆಮೇಲೆ ಹೋಗ್ತೀವಿ. ಇನ್ನು ಇದು ಬಂದು ಶೂಟಿಂಗ್ ಬಂಗ್ಲೋ ಅಂತೆ. ಸೊ ಹಲವಾರು ಹಿಂದಿ ಮೂವಿಲಿ ಇಲ್ಲಿ ಶೂಟ್ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ರು. ಇನ್ನು ಈಗ ನೋಡಿ ಸೆಂಟ್ರಲ್ ಜೈಲ್ ಮ್ಯೂಸಿಯಂ ಅಂತ ತೋರಿಸಿದ್ನಲ್ಲ, ಅದರ ಎಂಟ್ರಿ ಇದು. ಈ ಕಡೆ ಸೈಡ್ ಬಂದ್ವಿ ನಾವು, ಬಟ್ ಇಲ್ಲಿ ಒಳಗೆಲ್ಲ ನಾವು ಹೋಗಲಿಲ್ಲ. ಎಂಟ್ರಿ ಫೀಸ್ ಬಂದು ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ. ಬಟ್ ನಾವು ಇದು ಆಲ್ರೆಡಿ ನೋಡಿರೋದ್ರಿಂದ ಹಾಗೆ ಸುಮ್ಮನೆ ಒಂದವೇ ಇದೆಯಲ್ಲ ಅಂತ ನೋಡ್ಕೊಂಡು ಹೋದ್ವಿ. ಸೊ ನೆಕ್ಸ್ಟ್ ಪ್ಲೇಸ್ ನಾವು ಹೋಗ್ತಾ ಇರೋದು, ನಾವು ಲಾಸ್ಟ್ ಟೈಮ್ ಎಲ್ಲ ಬಂದಾಗ ಒಂದು ಪ್ಲೇಸ್ ನೋಡಿರಲಿಲ್ಲ, ವೈಟ್ ಹೌಸ್ ಅಂತ ಹೇಳಿ ಕರಿತೀವಿ. ಇದು ವ್ಯೂ ಪಾಯಿಂಟ್ ಅಷ್ಟೇ. ಸೊ ಇದ್ರ ಮೇಲೆ ಹೋಗಿ ನಿಂತ್ಕೊಂಡ್ರೆ ನಾವು entire beach plus fort museum ಎಲ್ಲ ಕಾಣಿಸುತ್ತೆ ನಮಗಿದು. ಸೊ ಅದನ್ನು ನೋಡಿರಲಿಲ್ಲ ನಾವು ಲಾಸ್ಟ್ ಟೈಮು. ಸೊ ಈ ಟೈಮ್ ಅಲ್ಲಿಗೆ ಹೋಗಿದ್ವಿ.
ನೆಕ್ಸ್ಟು ನಾವು ಅಲ್ಲಿಂದ ರೂಮ್ ಕಡೆ ವಾಪಸ್ ಆದ್ವಿ. ಆನ್ the way ಹೋಗಬೇಕಾದ್ರೆ ನಾವು ಊಟನ ಮುಗಿಸ್ಕೊಂಡ್ವಿ. ನೆಕ್ಸ್ಟ್ ನಾವು ಈವ್ನಿಂಗ್ ಬೀಚಿಗೆ ಬಂದ್ವಿ. ಯಾಕಂದರೆ ಬೀಚಲ್ಲಿ ಗೇಮ್ಸ್ ಎಲ್ಲ ಇರುತ್ತಲ್ವ, ವಾಟರ್ ಗೇಮ್ಸು. ಸೊ ರಾಜು ಪ್ಯಾರಾಶೂಟಲ್ಲಿ ಹೋಗಬೇಕು ಅಂತ ಹೇಳಿದ್ರು, ಹಾಗಾಗಿ ಬಂದ್ವಿ. ನನಗೆ ಹೋಗೋದಕ್ಕೆ ಧೈರ್ಯ ಸಾಕಾಗಲಿಲ್ಲ, ನಾನು ಹೋಗಲಿಲ್ಲ. ಇನ್ನು ಅವ್ರು ಹೋಗಿ ವಾಪಸ್ ಬರೋವರೆಗೂ ನನಗೆ ಫುಲ್ ಟೆನ್ಷನ್ ಆಗ್ತಾಯಿತ್ತು. ಯಾಕಂದರೆ ನೋಡಿ, ಅಷ್ಟು ಬೆಳಕಿದ್ದಾಗ ಹೋಗಿ ರಿಟರ್ನ್ ಬರೋಷ್ಟರಲ್ಲಿ ಇಷ್ಟು ಕತ್ತಲಾಗೋಗಿತ್ತು. ಸೊ ಬೀಚ್ನ ಮಧ್ಯ, ಸಮುದ್ರದ ಮಧ್ಯ ಕರ್ಕೊಂಡೋಗಿ ಆಟ ಆಡಿಸ್ತಾಯಿದ್ರು. ಇನ್ನು ಈಗ ಅರೌಂಡ್ ಏಯ್ಟ್ ತರ್ಟಿ ಆಗಿದೆ. ಎಗೇನ್ ಜಾನ್ವರಿ ಫಸ್ಟ್ ಕೂಡ ಬೀಚಲ್ಲಿ ಇದೇ ಥರ ನ್ಯೂ ಇಯರ್ ಎನ್ವೈರ್ನಮೆಂಟೇ ಇತ್ತು. ಅಂದರೆ ತರ್ಟಿ ಫಸ್ಟ್ ಯಾವ ರೀತಿ ಇತ್ತೋ ಫಸ್ಟ್ಗೂ ಅಷ್ಟೇ ಜನ ಇದ್ದರು ಅಲ್ಲಿ. ನಾವು ಈ ಒಂದು ಮೂಮೆಂಟ್ನ ಸಖತ್ ಎಂಜಾಯ್ ಮಾಡಿದ್ವಿ.
It's the time to disco. It's the time to disco.
ನಂತರ ಹಾಗೆ ಟೂ ವೀಲರ್ ಇತ್ತಲ್ವ, ಸೊ ಹಾಗೆ ಒಂದು ನೈಟ್ ರೈಡ್ ಹೋಗಿದ್ವಿ. ಸೊ ಫುಲ್ ಎಲ್ಲ ಲೈಟಿಂಗ್ಸು ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗೆ ತಿರ್ಗಾಡ್ಕೊಂಡು ಹೋಗಿ ನಂತರ ನಾವು ರೂಮಿಗೆ ವಾಪಸ್ ಆದ್ವಿ. ಇನ್ನು ಇವತ್ತು ನಾವು goa ಇಂದ ಹೊರಡಬೇಕು. ಸೊ ಮಾರ್ನಿಂಗ್ ಹೋಗಿ ಒಂದಷ್ಟು ಶೂಟ್ಸ್ ಎಲ್ಲ ಮಾಡಿದ್ವಿ, ಚೆನ್ನಾಗಿತ್ತು ಮಾರ್ನಿಂಗ್ ಟೈಮು ಬೀಚಲ್ಲಿ. ಅಲ್ಲಿಂದ ನಾವು ಶೂಟೆಲ್ಲ ಮುಗಿಸ್ಕೊಂಡು ನಂತರ ಇನ್ನೊಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅದು ಎಲ್ಲಿಗೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.